ದೇಶದ ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಮಟ್ಟದ ನಾಯಕತ್ವ ವಹಿಸಿರ್ತಕ್ಕಂಥ ನರೇಂದ್ರ ಮೋದಿಯವರವ್ರನ್ನ ಭೇಟಿ ಮಾಡ್ತಿದ್ದೀರಾ, ಅಲ್ಲಿಂದ ಅವಾರ್ಡ್ ಸ್ವೀಕಾರ ಮಾಡ್ತಿದ್ದೀರಾ. ಆ ಕ್ಷಣ ನಾನು ನೆನೆಸ್ಕೊಳ್ಳೋದಾದರೆ?
ಏ ಖಂಡಿತ ತುಂಬ ಖುಷಿಯಾಗುತ್ತೆ. ಇದು ನಾನೇನಾ ಕನಸ ನಿಜನಾ ಅಂತ ಹೇಳಿ ನನಗೂ ಆದರೂ ಭಾವಿಸುತ್ತೆ. ಆಮೇಲೆ ನಾನು ಮಾಡಿರೋ ಕೆಲಸಕ್ಕೆ ನಿಜವಾಗ್ಲೂ ಈ ಥರ ಎಲ್ಲ ಮನ್ನಣೆ ಸಿಗುತ್ತಾ ಅಂತ ನಂಗೆ ನಿಜವಾಗ್ಲೂ ಆಶ್ಚರ್ಯ ಆಗ್ತದೆ. ಆಮೇಲೆ ಇನ್ನೊಂದು ಏನಂತ ನಾನು ನಂಬಿದ್ದೀನಿ ಅಂತ ಹೇಳಿದ್ರೆ, ಕೆಲಸ ಮಾಡಿದ್ರೆ ಖಂಡಿತ ಯಾರು ನನ್ನ ಕೈ ಬಿಡಲ್ಲ, ಕೆಲಸ ಮಾಡಿದ್ರೆ ಖಂಡಿತ ನನ್ನ ಕೈ ಬಿಡಲ್ಲ ಅನ್ನೋ ಒಂದು ವೇದವಾಕ್ಯವನ್ನು ನಾನು ನಂಬಿದ್ದೀನಿ ಖಂಡಿತ. ಈಗ ನಮ್ಮನೇಲೇ ಪರ ವಿರೋಧಗಳು ನಡೀತು. ಏನು ಪರ ವಿರೋಧ? ನಾವು ಹೆಂಗೆ ಅಂತ ಹೇಳಿದ್ರೆ, ಯಾವ್ದಾದ್ರು ಒಂದು ಅರ್ಜಿ ಬೇಕು, ಸಾರಿ ಅವಾರ್ಡ್ ಬೇಕು ಅಂತ ಹೇಳಿದ್ರೆ ನಾಮಿನೇಟ್ ಮಾಡಬೇಕು. ಸೊ ಆನ್ಲೈನಲ್ಲಿ ನಾಮಿನೇಟ್ ಮಾಡಿದಾಗ ನನಗೆ ನನ್ನ ಮಿಸ್ಸಸ್ಗೆ ತುಂಬ ಜಗಳ ಆಗೋಯ್ತು. ಆ್ಯಕ್ಚುಲಿ ಅಪ್ಲಿಕೇಶನ್ ನಾನು ಹಾಕಿದ್ದಲ್ಲ, ಅದು ನಮ್ಮ ಡಿಪಾರ್ಟ್ಮೆಂಟಲ್ಲಿ ಇದ್ದಂಥ ಹಿರಿಯ ಅಧಿಕಾರಿಗಳು ನನ್ನ ಕೆಲಸ ನೋಡಿ ಏನಕ್ಕೆ ಹಾಕ್ಸಿದ್ರು ಅಂತ ಹೇಳಿದ್ರೆ, ಅಟ್ಲೀಸ್ಟ್ ನಿನ್ನ ಕೆಲಸ ಬೇರೆಯವ್ರಿಗೆ ರೀಚ್ ಆಗಲಿ, ಬೇರೆಯವ್ರಿಗೂ ಗೊತ್ತಾಗಲಿ, ಇನ್ಸ್ಪೈರ್ ಆಗಲಿ, ಅಟ್ಲೀಸ್ಟ್ ಎಲ್ರಿಗೂ ಶೇರ್ ಮಾಡೋಕ್ಕಿದ್ದೊಂದು ಅವಕಾಶ, ನೀನು ಹಾಕು ನೀನು ಅಂಥೇಳಿ ಅವರೆಲ್ಲ ಬಂದು ನನ್ನ ಮಿಸ್ಸಸ್ನ ಕನ್ವಿನ್ಸ್. ಇಲ್ಲಿವರೆಗೂ ಒಂದು ಸಲ ನಾನು ಈ ಜಾಬ್ನ ಚೇಂಜ್ ಮಾಡಬೇಕು, ಪ್ರಮೋಷನ್ ತೊಗೊಳ್ಬೇಕು, ಅಥವಾ ಬೇರೆ ಯಾವ್ದಾದ್ರು ಕಾಂಪಿಟೇಟಿವ್ ಎಕ್ಸಾಮ್ ತೊಗೊಳ್ಬೇಕು ಅಂತ ಯಾವುದೇ ಕಾರಣಕ್ಕೂ ಅನಿಸ್ಲಿಲ್ಲ. ಇವತ್ತು ಈ ಒಂದು ರಾಷ್ಟ್ರ ಪ್ರಶಸ್ತಿ ತೊಗೊಂಡ್ಮೇಲೆ ಎಲ್ಲರೂ ಹೇಳ್ತಾರೆ, ನೀನು ಅಲ್ಲೇ ಇರಬೇಕು, ನೀನು ಎಲ್ಲೂ ಹೋಗಬಾರ್ದು, ನೀನು ಕರೆಕ್ಟ್ ಡಿಸಿಷನ್ನ ತೊಗೊಂಡಿದ್ದು, ನಿನ್ನ ಜೀವನನ ಫುಲ್ಲೆಷ್ಟು ಬದುಕಿದ್ಯಾ, ಅನುಭವಿಸ್ತಾ ಇದೆಯಾ, ನಿನ್ನ ಒಂದು ತಾಳ್ಮೆ ಪರಿಶ್ರಮಕ್ಕೆ ತಕ್ಕನಾದಂಥ ಒಂದು ಗೌರವ ಸಿಕ್ಕಿದೆ, ನಿನ್ನಂಥ ನಿಜವಾಗ್ಲೂ ಬೇಕು ಅಂತೇಳಿ ಇವತ್ತು ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ದುಡ್ಡು ಮಾಡಬೇಕು ಅನ್ನೋ ರೇಸಲ್ಲಿ ಹೋಗ್ತಾ ಇದೀವಿ ಅಷ್ಟೇ, ಇನ್ನೇನು ಮಾಡ್ತಾ ಇಲ್ಲ. ಸೊ ನಾನು ನನ್ನ ಜೀವನ, ನನ್ನ ಪ್ಯಾಷನ್ನ ಫುಲ್ಲೆಸ್ಟ್ ಬದುಕಬೇಕು ಅನ್ನೋದು ಯೋಚನೆ ಮಾಡ್ತಾ ಇಲ್ಲ ನಾವು.